ಒಂದು ಜಸ್ಟ್ ಒಂದು ಡೌಟ್ ಮೇಲೆ ಜಸ್ಟ್ ಅಷ್ಟೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಏನೋ ಮಾಡಿದ್ದಾರೆ ಅಂತ ಅಲ್ಲ ಕರೆದಿದ್ದಾರೆ ಪ್ರಜೆಗೂ ಕರೀತಾರೆ ಏನೋ ಒಂದು ಅವ್ರಿಗೆ ಡೌಟ್ ಬಂದ್ರೆ ಕರೆದಿದ್ದಾರೆ ಅಷ್ಟೇ ಅದನ್ ಬಿಟ್ರೆ ಇನ್ನೇನು ಬೇರೆ ಏನು ಇಲ್ಲ ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇವನ್ ಪೊಲೀಸ್ನವ್ರು ಮಾಡಿ ಇನ್ವೆಸ್ಟಿಗೇಷನ್ ಅಲ್ಲಿ ತೊಂದರೆ ಮಾಡೋದು ಕೂಡ ನಮ್ದು ಒಳ್ಳೆ ಎಲ್ಲೋ ಒಂದ್ ಕಡೆ ಪೊಲೀಸ್ನವ್ರು ಮಾಡ್ತಾ ಇರ್ತಾರೆ ಇನ್ವೆಸ್ಟಿಗೇಷನ್ ಅನ್ನೆಸರಿ ನಾವು ಇಂಟರ್ಫೆರೆನ್ಸ್ ಆಗೋದು ಸರಿಯಲ್ಲ ಸೊ ಈಗ ಹೇಳಿದೀವಿ ಯಾವುದೇ ರೀತಿ ತೊಂದರೆನೂ ಇಲ್ಲ ಅವ್ರು ಆರಾಮಾಗಿ ಅವ್ರ ಪಾರ್ಗ ಅವ್ರು ಕೂತಿದ್ದಾರೆ ಅವ್ರ ಪಾರ್ಗ ಅವ್ರ ಸ್ಟೇಟ್ಮೆಂಟ್ ನನಗೇನು ಗೊತ್ತಿಲ್ಲ ಅನ್ನೋದು ಸಂಬಂಧಪಟ್ಟಂಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಷ್ಟೇ ಕೊಟ್ಟಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಏನು ಅದೇನು ಸಮಸ್ಯೆ ಅಲ್ಲ ಮಾತು ಆಗಿದೆ ಅದೇನು ಸಮಸ್ಯೆ ಇಲ್ಲ ಮಾಡ್ತಾ ಇದ್ದಾರೆ ಪೊಲೀಸ್ನವ್ರು ಅವ್ರು ಡ್ಯೂಟಿ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸ್ವಲ್ಪ ಇದಾರೆ ಅರೆಸ್ಟ್ ಮಾಡಿಲ್ಲ ಇದು ವಿಚಾರಣೆ ಮಾಡ್ಬೇಕಾದ್ರೆ ಮಾತಾಡುವಂತ ಅವಶ್ಯಕತೆ ಬೀಳೋದಿಲ್ಲ ಆಸ್ ಪರ್ ಪ್ರಕಾರ ಲಾಯರ್ ಬಂದಿದ್ದೀನಿ ಜಸ್ಟ್ ಒಂದು ಮಾತಾಡಿದ್ರಿ ಅವ್ರಿಗೆ ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಮ್ಗೆ ಒಳಗಡೆ ನಿಮ್ಗೆ ಕರಿತೀವಿ ಸರ್ ಅಂತ ಹೇಳಿದ್ರು ಹೇಳಿದ್ವಿ ಕಂಪ್ಲೀಟ್ಲಿ ಅವ್ರ ಇನ್ವೆಸ್ಟಿಗೇಷನ್ ಕೂಡ ನಾವು ಕೂಡ ತೊಂದರೆ ಮಾಡಬಾರ್ದು ಸೊ ಅವ್ರೇನೋ ಕೇಳಿದ್ರು ಅವ್ರು ಏನೋ ಅರೆಸ್ಟ್ ಮಾಡಿಲ್ಲ ಜಸ್ಟ್ ವಿಚಾರಣೆ ಕರೆದಿದ್ದಾರೆ ವಿಚಾರಣೆಯಲ್ಲಿ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಇಷ್ಟೇ ಆಗಿರ್ತಕ್ಕಂಥ ಕೆಲವೊಂದು ಅಫೆನ್ಸ್ ಗಳಿಗೆ ನೋಟಿಸ್ ಕೊಡಬೇಕು ಅಂತ ಕಾನೂನು ಇಲ್ಲ ಕೆಲವೊಂದು ಕರ್ದಿರ್ತಾರೆ ಕೆಲವೊಂದ್ರಲ್ಲಿ ನೋಟಿಸ್ ಕೊಡ್ತಾರೆ ನೋಟಿಸ್ ಅವ್ರು ಕರೆದಿದ್ದಾರೆ ಅಷ್ಟೇ ಅವ್ರು ಗೌಟ್ ಕರ್ದಿದ್ದಾರೆ ಹೋಗಿ ಕರ್ಕ ಬೆಳಗಿನ ಅನಿವಾರ್ಯ ಏನಿತ್ತು ಅದನ್ನ ಬಂದ ತಕ್ಷಣ ಖಂಡಿತವಾಗಿ ಅದ್ರ ಬಗ್ಗೆ ವಿಚಾರಣೆಗೆ ನಾವು ಕೇಳೋಣ ನಾವು ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ